Hi all, welcome back to my channel. ಇವತ್ತು ಬೆಳಗಿನ ತಿಂಡಿಗೆ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ಕೊತಾ ಇದ್ದೀನಿ. ದೋಸೆ ಅಂತೂ ಸಖತ್ತು ಕ್ರಿಸ್ಪಿಯಾಗಿ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ರೆಸಿಪಿಯನ್ನು ಶೂಟ್ ಮಾಡ್ಕೊಂಡಿಲ್ಲ, ಇನ್ನೊಂದು ಸಲ ಯಾವಾಗಾದರೂ ತೋರಿಸ್ತೀನಿ ನೀಟಾಗಿ. ತಿಂಡಿ ಎಲ್ಲರಿಗೂ ಮಾಡಿಕೊಟ್ಬಿಟ್ಟು ನನ್ನ ಮಕ್ಳಿಗೂ ತಿನ್ನಿಸಿ ಇವಾಗ ನಾನು ತಿನ್ನಬೇಕಂತ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ತಿಂಡಿ ಎಲ್ಲ ತಿಂದಾದಮೇಲೆ ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಇಲ್ಲಿ ಒಂದು ಆಯಿಲ್ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತಲ್ಲ, ಅವ್ರಿಗೆ ಇದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ನಾನಿಲ್ಲಿ ಪ್ಯೂರ್ ಕೋಕೋನಟ್ ಆಯಿಲ್ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಗಾಣದಿಂದ ತಯಾರಿಸಿರೋದು ತೋರಿಸಿದ್ನಲ್ವ, ಅದನ್ನು ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತಗೊಳ್ಳಿ. ಅದಕ್ಕೆ ಒಂದು ಸ್ಪೂನ್ ಮೆಂತ್ಯ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇವು ಮೂರು ಹಾಕಿ ಲೋ ಫ್ಲೇಮ್ ಇಟ್ಟು ಸ್ಟವ್ ಮೇಲಿಟ್ಟು ನೀಟಾಗಿ ಇದನ್ನು ಕುದಿಸ್ಕೊಬೇಕು. ಎಷ್ಟು ಅಂದರೆ ಮುಂದೆ ತೋರಿಸ್ತೀನಿ, ಆ ಥರ ನೀಟಾಗಿ ಕುದಿಸ್ಕೊಬೇಕು. ನೋಡಿ, ಇಲ್ಲಿ ಮೇಲೆಗಡೆ ಎಲ್ಲ ಈ ಥರ ಎಲ್ಲ ನೊರೆ ನೊರೆ ಬರ್ತಾ ಇದೆ ಅಲ್ವಾ. ಇನ್ನೂ ಎಣ್ಣೆ ಕುದೀತಾ ಕುದೀತಾ ಇನ್ನೂ ಫುಲ್ ನೊರೆ ನೊರೆ ಬರುತ್ತೆ. ಈ ಥರ ಸ್ಪೂನ್ ತಗೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕುದಿಸ್ಕೊಬೇಕು ಎಣ್ಣೆ ಎಲ್ಲ. ಈ ಎಣ್ಣೆ ಯೂಸ್ ಮಾಡೋದ್ರಿಂದ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತಲ್ವ, ಅವ್ರಿಗೆ ದಿನೇ ದಿನೇ ಕಂಟ್ರೋಲ್ ಆಗ್ತಾ ಬರುತ್ತೆ. ವಾರಕ್ಕೆ 3 ಸಲ ಈ ಥರ ಮಾಡಿಕೊಂಡ್ರೆ ಒಂದು 4 ವಾರದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ರಿಸಲ್ಟು. ಒಂದು ಸಲ ಟ್ರೈ ಮಾಡಿ ನೋಡಿ ಯಾರಿಗಾದ್ರೂ ಹೇರ್ ಫಾಲ್ ಆಗ್ತಾಯಿದ್ರೆ. ನನಗಂತೂ ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ಇದು ಯೂಸ್ ಮಾಡೋಕ್ಕೆ ಹಿಡ್ದಾಗಿಂದ ಸ್ವಲ್ಪ ಕಂಟ್ರೋಲ್ ಆಗಿದೆ, ಹಂಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು 70% ಕಂಟ್ರೋಲ್ ಆಗಿದೆ, ಹಂಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಹೋಮ್ ಮೇಡ್ ಅಲ್ವಾ, ಹಂಗಾಗಿ ಸ್ವಲ್ಪ ರಿಸಲ್ಟ್ ಬರೋದು ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಖಂಡಿತ ರಿಸಲ್ಟ್ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು, ಕುದ್ದೆಲ್ಲ ಕಲರೆಲ್ಲ ಚೇಂಜ್ ಆಗಿ ಈರುಳ್ಳಿ ಎಲ್ಲ ನೋಡಿ ಬ್ರೌನ್ ಕಲರ್ ಆಗಿದೆ. ಕರ್ಬೇವಿನ ಸೊಪ್ಪೆಲ್ಲ ಸಖತ್ತು ಕ್ರಿಸ್ಪಿ ಆಗಿದೆ ಮತ್ತು ಮೆಂತ್ಯ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಇದನ್ನು ಒಂದು ಸ್ಟ್ರೈನರಲ್ಲಿ ಸೋಸ್ಕೊತಾ ಇದ್ದೀನಿ ನೀಟಾಗಿ. ಸ್ಪೂನಲ್ಲಿ ಈ ಥರ ಪ್ರೆಸ್ ಮಾಡಿ ನೀಟಾಗಿ ಸೋದಿಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಎಣ್ಣೆ ರೆಡಿ ಆಯ್ತು. ಇವಾಗ ಒಂದು ಸ್ವಲ್ಪ ರೂಮ್ ಟೆಂಪ್ರೇಚರ್ ಅಷ್ಟಿದ್ದಾಗೇ ತಲೆಗೆ ಅಪ್ಲೈ ಮಾಡ್ಕೊಬೇಕು. ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡಿಕೊಂಡ್ರೆ ಖಂಡಿತ ವರ್ಕ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ನೆಕ್ಸ್ಟ್ ಇವಾಗ ನಾನು ಅಪ್ಲೈ ಮಾಡ್ಕೊಂಡಿದ್ದೆಲ್ಲ ಆಯಿತು. ಬಟ್ಟೆ ಎಲ್ಲ ಇಲ್ಲಿ ವಾಷಿಂಗ್ ಮಿಷನ್ಗೆ ಹಾಕ್ತಾಯಿದ್ದೀನಿ. ನಾಳೆ ಗುರುವಾರ ಅಲ್ವಾ, ಗುರುವಾರಕ್ಕೆ ಇವತ್ತು ಬುಧವಾರನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು. ಹಾಗಾಗಿ ಇಲ್ಲಿ ಬಟ್ಟೆ ಎಲ್ಲ ಹಾಕ್ಕೊತಾ ಇದ್ದೀನಿ ಇಲ್ಲಿ ವಾಷಿಂಗ್ ಮಿಷನ್ಗೆಲ್ಲ. ನೆಕ್ಸ್ಟ್ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟು ಇವತ್ತು ಹೂವು ಎಲ್ಲ ತೊಗೊಂಬರ್ಬೇಕಿತ್ತು, ಹಂಗಾಗಿ ಇಲ್ಲಿ ಬಂದಿದ್ದು. ಮತ್ತು ಒಂದು ಗಡಿಯಾರ ಬೇಕಿತ್ತು ನಮಗೆ, ಒಂದು ದೊಡ್ಡದಿದೆ, ರೂಮಿಗೆ ಒಂದು ಚಿಕ್ಕದು ಬೇಕಾಗಿತ್ತು, ಹಂಗಾಗಿ ಇಲ್ಲಿ ಬಂದ್ವಿ. ಬಂದು ನೋಡಿದ್ವಿ, ಇದರಲ್ಲಿ ಒಂದು ಇಷ್ಟ ಆಯಿತು ನೋಡಿ, ಇದು ಇಷ್ಟ ಆಯಿತು.
ಅವರು 300 ಏನೋ ಹೇಳಿದ್ರು, ನಾವು 250 ಕೊಟ್ಬಿಟ್ಟು ಇದೊಂದು ತಗೊಂಡ್ವಿ. ಮತ್ತು ಅಲ್ಲೇ ಪಕ್ಕದಲ್ಲೇ ನನಗೊಂದು ಸೆಟ್ ದೀಪ ಬೇಕಾಗಿತ್ತು. ಇದ್ದಾವೆ ಆಲ್ರೆಡಿ ಮನೆಯಲ್ಲಿ, ಆದರೆ ನನಗೆ ಒಂದು ಪುಟಾಣಿ ದೀಪ ಬೇಕಾಗಿತ್ತು ಒಂದು ಸೆಟ್ಟು. ಹಂಗಾಗಿ ಇಲ್ಲಿ ನೋಡ್ತಾ ಇದ್ದೆ, ನಂಗೆ ಬೇಕಾಗಿರೋ ಥರ ದೀಪನೇ ಇಲ್ಲಿ ಸಿಕ್ತು. ಹಂಗಾಗಿ ಇಲ್ಲಿ ದೀಪಗಳು ತಗೊಂಡು ನೆಕ್ಸ್ಟ್ ಇಲ್ಲಿ ಮುಂದೆ ಬಂದರೆ ಇಲ್ಲಿ ಹೂವು ಎಲ್ಲ ತಗೊಳಕ್ಕೆ ಬಂದಿದ್ದೀವಿ. ಮಳ್ಳೆ ಹೂವು ತಗೊಂಡ್ಬಿಟ್ಟು ಮತ್ತು ತುಳಸಿ ಹಾರ ತಗೊಂಡು ನೆಕ್ಸ್ಟ್ ಇವಾಗ ಮನೆಗೆ ಬಂದ್ವಿ. ಇನ್ನು ಮನೆಗೆ ಇನ್ನೂ ಏನೇನು ಬೇಕೆಲ್ಲ ಐಟಮ್ ಎಲ್ಲ ತೊಗೊಂಬಿಟ್ಟು ನೆಕ್ಸ್ಟ್ ನೋಡಿ ಇಲ್ಲಿ ಮನೆಗೆ ಬಂದ್ವಿ. ಅದೊಂದು ವಾಲ್ ಕ್ಲಾಕ್ ಒಂದು, ಮತ್ತು ಹೂವೊಂದು, ತುಳಸಿ ಹಾರ ಮತ್ತು ದೀಪಗಳು. ನಾನು ಯಾವ ದೀಪ ತಗೊಂಡೆ ಅಂತ ಮುಂದೆ ತೋರಿಸ್ತೀನಿ. ಮತ್ತು ಇದೊಂದು ದೀಪಗಳು ಮತ್ತು ಎಲೆ, ಕಳ್ಸೋಕ್ಕೆ ಬೇಕಾಗಿರೋ ಅಂಥ ಎಲೆ. ನೋಡಿ, ನಾನು ಹೇಳಿದ್ನಲ್ವ ದೀಪಗಳು, ಇದೇನೇ ದೀಪಗಳು. ನಂಗೆ ಇದೇ ಥರದ್ದು ಬೇಕಾಗಿತ್ತು, ಹಂಗಾಗಿ ಹುಡುಕ್ತಾ ಇದ್ದೆ. ಫೈನಲಿ ಸಿಕ್ತು, ಹಂಗಾಗಿ ತೊಗೊಂಬಂದೆ. ತುಂಬ ಪುಟಾಣಿದು ಚೆನ್ನಾಗಿದೆ ಅಲ್ವಾ, ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ತುಂಬಾ ಪುಟಾಣಿದಿದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ದೀಪ ಎಲ್ಲ ಹಚ್ಚಿದಾಗ ದೇವ್ರ ಮನೆಯಲ್ಲಿ. ನೋಡಿ, ಅದಕ್ಕೆ ಎರಡು ಪ್ಲೇಟ್ ತೊಗೊಂಬಂದೆ, ಅದಕ್ಕೆ ಸೆಟ್ ಇರಲಿ ಅಂತ ಹೇಳ್ಬಿಟ್ಟು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇದೊಂದು ಸೆಟ್ಟು. ಇದಾವೆ ಆಲ್ರೆಡಿ ದೀಪಗಳು, ಆದರೆ ನನಗೆ ಈ ಥರದ್ದೊಂದು ಬೇಕಾಗಿತ್ತು ಅಂತ ಹೇಳಿ ತೊಗೊಂಬಂದೆ. ನೆಕ್ಸ್ಟ್ ಇವಾಗ ಅಪೋಲೋದಲ್ಲಿ ಬಾಡಿ ಲೋಷನು ಮತ್ತು ಸೋಪು ಮತ್ತು ಕ್ರೀಮು ಮತ್ತು ಶಾಂಪು ಖಾಲಿಯಾಗಿಬಿಟ್ಟಿತ್ತು ಮಕ್ಕಳದು. ಹಂಗಾಗಿ ಅಲ್ಲಿ ತಗೊಂಡು ಮತ್ತು ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪು ತಗೊಂಡು ಅಷ್ಟು ತೊಗೊಂಬಂದ್ವಿ. ನೋಡಿ, ಇಲ್ಲಿ ವಾಲ್ ಕ್ಲಾಕ್ ಹಾಕಿದ್ದೀನಿ, ಹೆಂಗೆ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇವಾಗ ನೈಟು ಊಟ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೆಲ್ಲ ಊಟ ಮಾಡಿಸಿದ್ದಾದಮೇಲೆ ಇಲ್ಲಿ ಕಿಚನ್ ಕ್ಲೀನ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಇದು ಒಂದಿನ ಬಿಟ್ಟು ಒಂದಿನ ಕ್ಲೀನ್ ಮಾಡ್ತೀನಿ, ಕೆಳಗಡೆ ಕಟ್ಟೆ ಎಲ್ಲ. ಸ್ಟವ್ ಮಾತ್ರ ಡೈಲಿ ಕ್ಲೀನ್ ಮಾಡ್ಕೊತೀನಿ. ಹೇಗೆ ಕ್ಲೀನ್ ಮಾಡ್ಕೊಂಡ್ರು ಈ ಥರ ಎಲ್ಲ ಗಲೀಜು ಆಗ್ತಾನೆ ಇರುತ್ತೆ ಕೆಳಗಡೆ ಎಲ್ಲ. ನೋಡ್ತಾ ಇರ್ಬೋದು. ಇವಾಗ ಇದನ್ನೆಲ್ಲ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಫಸ್ಟ್ ಒರೆಸ್ಕೊಂಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಂದು ಸ್ಕ್ರಬ್ಬರಲ್ಲಿ ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ನೀಟಾಗೆಲ್ಲ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಸ್ಕ್ರಬ್ ಮಾಡಿಕೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೋಡಿ, ಒರೆಸ್ಕೊಂಡು ಅದರ ಜಾಗಕ್ಕೆಲ್ಲ ಸ್ಪೂನ್ ಇಟ್ಟಿರೋದೆಲ್ಲ ಅದ್ರ ಜಾಗಕ್ಕೆ ಅದನ್ನು ಇಟ್ಬಿಟ್ಟು ನೆಕ್ಸ್ಟ್ ಇವಾಗ ಸ್ಟವ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ಗ್ಲಾಸ್ ಸ್ಟವ್ನ ತುಂಬ ನೀಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಸ್ಕ್ರಾಚಸ್ ಎಲ್ಲ ಬೀಳ್ತಾ ಇರುತ್ತೆ. ನೋಡಿ, ಇಲ್ಲಿ ಸಾಫ್ಟ್ ಸ್ಕ್ರಬ್ಬರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಇವಾಗ ನೀಟಾಗಿ ಒರೆಸ್ಕೊಂಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಮತ್ತು ಇದು ಪಾತ್ರೆ ಹಾಕೋದನ್ನು ನೀಟಾಗಿ ತೊಳ್ಕೊಂಬಂದಿದ್ದೀನಿ. ನಮ್ಮ ಮನೇಲಂತೂ ಸಖತ್ತು ಸಾಲ್ಟ್ ವಾಟರು, ಹಂಗಾಗಿ ಬೇಗ ಕಲೆ ಆಗ್ತಾ ಇರ್ತವೆ. ಹಂಗಾಗಿ ಇದನ್ನು ವಾರಕ್ಕೊಂದ್ಸಲ ನೀಟಾಗಿ ತೊಳ್ಕೊತಾ ಇರ್ತೀನಿ. ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವಲ್ಲ, ಆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸಿಂಕನ್ನು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ತೊಳೆದ್ಬಿಟ್ಟು. ನೆಕ್ಸ್ಟ್ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಕ್ಲೀನಾಗಾಯಿತು.
ನೈಟೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಬೆಳಗ್ಗೆ ಮತ್ತು ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ಟವ್ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ, ಶೈನಿಂಗಾಗಿ ನೀಟಾಗಿ. ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ಸಾಫ್ಟ್ ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಇಷ್ಟು ನೀಟಾಗಿ ಮೇಂಟೈನ್ ಮಾಡ್ಬೋದು. ನೆಕ್ಸ್ಟ್ ಇದೆಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟ್ ಇವಾಗ ದೇವ್ರ ಮನೆಗೆ ನೋಡಿ, ನಾನು ಪೂಜೆ ಮಾಡಿರಲಿಲ್ಲ, ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದ್ರು ಬರೀ ಹೂವಿಟ್ಟು. ಹಂಗಾಗಿ ಇವಾಗ ನೀಟಾಗಿ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಬಂದು ಇವಾಗ ನೀಟಾಗೆಲ್ಲ ತೆಗಿತಾ ಇದ್ದೀನಿ. ತೆಗೆದು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತೀನಿ ಇವಾಗಲೇ. ಮತ್ತು ಬೆಳಗ್ಗೆ ಅಂದರೆ ತುಂಬ ಹೊತ್ತಾಗುತ್ತೆ, ಹಂಗಾಗಿ ಇವಾಗಲೇ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಕಳಸದಲ್ಲಿರೋ ಅಕ್ಕಿ ಎಲೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಫೋಟೋಗಳು ಎಲ್ಲ ತೆಗೆದು ಪ್ರತಿಯೊಂದೂ ಡೀಪ್ ಕ್ಲೀನ್ ಮಾಡ್ಕೊತೀನಿ. ನೆಕ್ಸ್ಟ್ ಇವಾಗ ಇವೆಲ್ಲ ಪಾತ್ರೆಗಳೆಲ್ಲ ದೇವ್ರ ಮನೆ ಸಾಮಾನೆಲ್ಲ ತೊಳೆಯೋದಕ್ಕೆ ಒಂದು ಪೇಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನಾನು ಯಾವಾಗಲೂ ಬರೀ ಪೀತಾಂಬರಿ ಒಂದು ಪೌಡ್ರ್ ಬರುತ್ತಲ್ವ, ಅದರಲ್ಲಿ ಒಂದರಲ್ಲೇ ಕ್ಲೀನ್ ಮಾಡ್ತಾಯಿದ್ದೆ. ಇದು ಯೂಟ್ಯೂಬಲ್ಲೇ ಫ್ರೆಂಡ್ ಒಬ್ಬರು ಈ ಥರ ಕ್ಲೀನ್ ಮಾಡೋ ಟಿಪ್ಸ್ ಹೇಳಿದರು, ಹಂಗಾಗಿ ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ಹುಣ್ಸೆಹಣ್ಣು ಪೇಸ್ಟ್ ತೊಗೊಬೇಕು, ಸ್ವಲ್ಪ ನೀರು ಹಾಕ್ಕೊಬೇಕು, ಜಾಸ್ತಿ ನೀರು ಹಾಕ್ಕೊಬಾರ್ದು. ಈ ಥರ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ನಾನು ಪೀತಾಂಬರಿ ಪೌಡರ್ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ. ಕಲಸಿ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಗಲೀಜಾಗಿದೆ ಅಂತ. ಕಳಸ, ದೀಪಗಳು ಮತ್ತು ಈ ಅರಿಶಿನ ಕುಂಕುಮ ಹಾಕವು ಮತ್ತು ಪ್ಲೇಟು ದೀಪಗಳೆಲ್ಲ ಎತ್ತಿಟ್ಬಿಟ್ಟಿದೆ. ಅದಕ್ಕೆ ನೋಡಿ ಎಲ್ಲ ಕಲೆ ಕಲೆ ಆಗಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಇಷ್ಟು ದಿನ ಇವು ಯೂಸ್ ಮಾಡ್ತಾ ಇದ್ದೆ, ಇವಾಗ ಅವನ್ನ ಯೂಸ್ ಮಾಡೋಣ ಅಂತ ಇಲ್ಲಿ ಮೇಲೆಗಡೆ ಎತ್ತಿಟ್ಟಿದ್ದೆ, ಅದನ್ನು ತೊಗೊಂಡಿದ್ದೀನಿ ಇವಾಗ. ನೆಕ್ಸ್ಟ್ ಇವಾಗ ನೋಡಿ ದೀಪಗಳು ಎಲ್ಲದಕ್ಕೂ ಇವಾಗ ಈ ಕಳಸ ಫಸ್ಟು ಕಳಸ ತಗೊತಾ ಇದ್ದೀನಿ. ಇದಕ್ಕೆ ಪೇಸ್ಟ್ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಆ ಪೇಸ್ಟೆಲ್ಲ ನೀಟಾಗಿ ಇದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಅಷ್ಟೇ ಈ ಥರ ಅಪ್ಲೈ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು ನೀಟಾಗಿ ಜಸ್ಟು ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ನನಗಂತೂ ರಿಸಲ್ಟ್ ನೋಡಿ ತುಂಬಾ ಶಾಕ್ ಆಯಿತು. ಯಾಕಂದರೆ ಇಷ್ಟು ಕ್ಲೀನಾಗುತ್ತಂತ ನಾನು ಅಂದ್ಕೊಂಡಿದ್ದೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ನಾನು ಯಾವಾಗಲೂ ಬರೀ ಪೀತಾಂಬರಿ ಪೌಡರ್ ಹಾಕೇ ಬರೀ ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಅವರು ಸಿಸ್ಟರ್ ಹೇಳಿದ್ರಲ್ಲ, ಹಂಗಾಗಿ ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದಷ್ಟೇ. ಅಮೇಝಿಂಗಾಗಿ ರಿಸಲ್ಟ್ ಬರುತ್ತೆ. ಯಾರಾದರೂ ಟ್ರೈ ಮಾಡೋರು ಖಂಡಿತ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಮತ್ತು ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು. ದೇವ್ರ ಮನೆ ಪಾತ್ರೆಗಳು ಕ್ಲೀನ್ ಮಾಡ್ಕೊಳ್ಳೋದಂದರೆ ತುಂಬ ಕಷ್ಟ ಆಗುತ್ತೆ, ತುಂಬ ಹೊತ್ತು ಹಿಡಿಯುತ್ತಲ್ವ. ಆದರೆ ಈ ಥರ ಮಾಡಿ ನೋಡಿ ತುಂಬಾ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಶೈನಿಂಗ್ ಬಂದಿದೆ ಅಂತ. ತುಂಬಾ ಇಷ್ಟ ಆಯಿತು ನನಗಂತೂ ಈ ಟಿಪ್ಸ್. ಅವರು ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಹಂಗಾಗಿ ನಾನು ಒಂದ್ಸಲ ಇಲ್ಲಿ ಟ್ರೈ ಮಾಡಿದೆ. ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಬೆಳ್ಳಿ ಹೂವು ಮತ್ತು ತಾಮ್ರದವೆಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಶೈನಿಂಗ್ ಕೊಡ್ತಾ ಇದ್ದಾವೆ, ಎಷ್ಟು ಚೆನ್ನಾಗಿ ಕ್ಲೀನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇವಾಗ ನಾನು ಇವಕ್ಕೆಲ್ಲನೂ ನಾನೇನು ಸಬೀನಾ ಪೌಡರ್ ಹಾಕ್ಕೊಂಡಿರಲಿಲ್ಲ, ಅವ್ರು ಸಬೀನಾ ಪೌಡರ್ ಹೇಳಿದರು. ಸಬೀನಾ ಪೌಡರ್ ನಮ್ಮ ಮನೇಲಿ ಇರಲಿಲ್ಲ, ಹಂಗಾಗಿ ನಾನು ಸಬೀನಾ ಪೌಡರ್ ಹಾಕ್ಕೊಂಡಿರಲಿಲ್ಲ. ಆ ಥರ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ವಿಮ್ ಜೆಲ್ ತಗೊಂಡು ಸಾಫ್ಟ್ ಸ್ಕ್ರಬ್ಬರಲ್ಲಿ ಇನ್ನೊಂದು ಸಲ ತೊಳ್ಕೊತಾ ಇದ್ದೀನಿ ನೀಟಾಗಿ.
ಸೋಪೆಲ್ಲ ಹಾಕಿ ತೊಳ್ಕೊಳ್ಳೋದ್ರಿಂದ ಇನ್ನೊಂದು ಸ್ವಲ್ಪ ನೀಟಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ವಿಮ್ ಜೆಲ್ ತಗೊಂಡು ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಇಲ್ಲಿ ಇವು ಆಗಲೇ ತೋರಿಸಿದ್ನಲ್ವ ಹೊಸ ತಗೊಂಬಂದಿದ್ದು ಅಂತ ಹೇಳ್ಬಿಟ್ಟು ಈ ಲೇಬಲೆಲ್ಲ ತೆಗೆದ್ಬಿಟ್ಟು ಇವೂ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಇವನು ನೀಟಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೊಂಡ್ರೆ ಆಯಿತು, ಅವಾಗ ಸಮಾಧಾನ ಇರಲ್ಲ ಇಲ್ಲ ಅಂದ್ರೇನೆ. ಹಂಗಾಗಿ ನೋಡಿ ಇವಾಗ ನೀಟಾಗೆಲ್ಲ ತೊಳೆದಿದ್ದಾಯಿತು. ಮತ್ತು ಇವಾಗ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಕಲೆಗಳೇನು ಇರಲ್ಲ, ಆದರೂ ಒಂದು ಸಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ ಎಲ್ಲನೂ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ತುಂಬಾ ಚೆನ್ನಾಗಿ ಕ್ಲೀನಾಗುತ್ತೆ ಮತ್ತು ತುಂಬ ಟೈಮ್ ತೊಗೊಳ್ಳಲ್ಲ, ತುಂಬ ಬೇಗನೆ ಕ್ಲೀನ್ ಮಾಡ್ಕೊಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಂಗೆ ಅಷ್ಟಿಷ್ಟ ಆಯಿತು ಹಂಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಇವಾಗ ಎಲ್ಲ ಒಂದು ನೀಟಾಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡಿದ್ದಾಯಿತು. ಫೈನಲಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಶೈನಿಂಗ್ ಬಂದಿದ್ದು, ತುಂಬಾ ಇಷ್ಟ ಆಯಿತು ನನಗಂತೂ ಈ ಟಿಪ್ಸು. ನೀವು ಯಾರಾದರೂ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ. ಫೈನಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಹೊಸಾದ್ರ ಥರ ಕಾಣಿಸ್ತಾ ಇದ್ವು ಗೊತ್ತಾ, ಅಷ್ಟು ಚೆನ್ನಾಗಿ ಕ್ಲೀನಾಗಿದ್ವು. ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.